ಅಮ್ಮೋ, ಏನ್ ಮಾಡ್ತಿದ್ದೆ?
ಹಾ ಹಾ ಏನೇ ಭವ್ಯ, ಹೇಗಿದ್ದೀಯಾ?
ಚೆನ್ನಾಗಿದ್ಯಮ್ಮ?
ಹ್ಞೂ ಚೆನ್ನಾಗಿದ್ದೀನಿ, ನೀನು?
ಹ್ಞೂ ನಮ್ಮ ಅಮ್ಮ ಚೆನ್ನಾಗಿದ್ದಾರಾ?
ಹ್ಞೂ ಚೆನ್ನಾಗಿದ್ದಾರೆ, ಇದ್ದಾರೆ.
ಏನ್ ಮಾಡ್ತಾರಮ್ಮ?
ಕಾಫಿ ಕೊಡ್ಲಾ?
ಅಮ್ಮ ಹ್ಞೂ ಕೊಡಮ್ಮ, ತಲೆ ತುಂಬಾ ನೋವ್ತೈತೆ, ಕಾಫಿ ಕೊಡು ಒಂಚೂರು.
ಹ್ಮ್ ಸರಿ, ಕೊಟ್ಟೆ ಇರು.
ಹಾ
ತಗೊಳ್ಳೆ ಭವ್ಯ, ಕಾಫಿ ಕುಡಿಯೆ.
ಹ್ಮ್ ಟಿಫನ್ ಮಾಡ್ತೇನೆ.
ಹ್ಞೂ ಮಾಡ್ದೆ. ಏನ್ ಸಮಾಚಾರ, ಹೇಗಿದ್ದೀಯಾ?
ಏನ್ ತಿಂದೆ?
ನಾನ್ ಪಲಾವ್ ತಿಂದೆ, ನೀನು?
ಅಮ್ಮ ಏನ್ ಮಾಡ್ತಾರಮ್ಮ? ಏನ್ ಮಾಡ್ತಿದ್ದೀರಾ?
ಇದಾರ ಅಮ್ಮ ಇದೆ. ಏನು ಭವ್ಯ, ಒಳ್ಳೆ ಸೀರೆ ಉಟ್ಕೊಂಡ್ಬಿಟ್ಟಿದ್ಯಾ?
ಚೆನ್ನಾಗೈತೇನೆ?
ಹೊಸ ಸೀರೆ ಎಲ್ಲ ಉಟ್ಕೊಂಡ್ ಬಂದಿದ್ಯಾ?
ಏ ಹಬ್ಬಕ್ಕೆ ಅಂತ ತಗೊಂಡು ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತಲ್ಲ, ಸರಿ ಇನ್ನೇನ್ ಮಾಡೋದು, ಒಂದ್ ಸೀರೆ ಹೊಲಿಯಕ್ ಕೊಟ್ಟಿದ್ದೆ, ಅವ್ರು ಟೈಲರ್ ಎಲ್ಲೋ ಫಂಕ್ಷನ್ಗೆ ಹೋಗೋರೆ, ಕೊಟ್ಟಿಲ್ಲ.
ಹ್ಮ್ ಹ್ಮ್
ಸರಿ ಇನ್ನು ಹಬ್ಬಕ್ಕೆ ಹೊಲ್ಸಿದಿ ದಿನೇ ಉಟ್ಕೊಂಬಂದ, ಅದೇ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತೇಳಿ ಸುಮ್ನೆ ಅದೇ. ಚೆನ್ನಾಯ್ತೇನೆ?
ಏನು ಒಳ್ಳೆ ಶೋಕಿ ಮಾಡ್ತಾ ಇದೀಯ, ಏನ್ ಸಮಾಚಾರ?
ಏನ್ ಸಮಾಚಾರ, ದೇವ್ರು ಕೊಟ್ಟಿದ್ದಾನೆ, ಒಂಚೂರೇನೋ ಶೋಕಿ ಮಾಡೋಣ ಅಂತ.
ನಾನೆಲ್ಲ ಯಾರ ಹತ್ರನ ಈಸ್ಕೊಂಡು ಉಟ್ಕೊಂಡ್ ಬಂದೇನೋ ಅನ್ಕೊಂಡೆ.
ಏನಮ್ಮ ಹಿಂಗ್ ಮಾತಾಡ್ತಾ ಇದೀಯಾ? ಕಂಡೋರ್ ಹತ್ರ ಈ ಉಟ್ಕೊಂಬನಂತ ದರಿದ್ರ ನನಗೇನಮ್ಮೋ?
ಒಂದ್ ಕಾಲದಲ್ಲಿ ನನ್ನ ಹತ್ರ ಈಸ್ಕೊಂಡು ಉಟ್ಕೊಂಡಿದ್ದಲ್ಲ.
ಅಯ್ಯೋ ಅಮ್ಮು, ಆ ಕಾಲ ಅದು, ಆ ಕಾಲ ಹೋಗ್ಬಿಡ್ತು. ಇವಾಗ ಇನ್ನೂ ಹತ್ತು ಜನಕ್ಕೆ ದೇವ್ರ ನಿಂಗೆ ಕೊಡ ಇದು ಕೊಟ್ಟಿದ್ದಾನೆ, ಯೋಗ ಕೊಟ್ಟಿದ್ದಾನೆ.
ಹ್ಮ್
ಹಂಗೆ ಯಾವಾಗ್ಲೂ ಹಂಗೆ ಇರಕ್ ಆಗಲ್ಲ ಅಮ್ಮು, ಅರ್ಥ ಆಯ್ತಾ?
ಅಮ್ಮ ಕಟ್ ಮಾಡಮ್ಮ ಸಾಕು. ಏನ್ ಮಾಡ್ತಾ ಇದೀಯೇ? ಆಯ್ತಾ ಕಾಫಿ? ಹಾ ಏನ್ ಗೊತ್ತಾ, ನಮ್ಮ ಮನೆಗ್ ಭವ್ಯ ಬಂದಿದ್ದಾಳೆ. ಅವಳ್ದು ಏನ್ ಒಡವೆ, ಅವಳ್ದು ಏನ್ ಬಟ್ಟೆ, ಆ ಏನ್ ಸೀರೆ, ಹೌದು ಕಣೆ. ಆ ಅವಳ್ದು ಏನ್ ಬ್ಲೌಸ್ ಗೊತ್ತಾ, ನಿಜ. ಒಂದ್ ಕಾಲದಲ್ಲಿ ನನ್ನ ಹತ್ರ ಇಸ್ಕೊಂಡು ಹಾಕೊಂತ ಇದ್ಲು, ನಿನ್ನ ಹತ್ರ ಓಲೆ ಇಸ್ಕೊಂಡು ಹಾಕೊಂಡಿದ್ದಾಳೆ, ನೆನ್ಪಿದ್ಯಾ ನಿನ್ಗೆ? ಇವತ್ತು ಅವಳ್ಗ ಅದೆಲ್ಲಿಂದ ಬರ್ತಿದ್ಯೋ ದುಡ್ಡು, ಏನ್ ಮೆರಿತಾ ಇದ್ದಾಳೆ ಗೊತ್ತಾ? ನಿಜ ಕಣೆ, ಎಂತ ಬ್ಲೌಸ್ ವರ್ಕ್ ಮಾಡ್ಸ್ಕೊಂಡ್ ಹಾಕೊಂಡ್ ಬಂದಿದ್ದಾಳೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಹಾ ಸರಿ ಸರಿ ಆಯ್ತು, ಭವ್ಯ ಬರ್ತಿದ್ದಾಳೆ, ನಾನು ಆಮೇಲೆ ಕಾಲ್ ಮಾಡ್ತೀನಿ ನಿನ್ಗೆ.
ನನಗಂತೂ ಇವತ್ತು ತುಂಬಾ ಅಂದ್ರೆ ತುಂಬಾ ಮನ್ಸಿಗೆ ಬೇಜಾರಾಗೋಯ್ತು. ಏನೋ ಒಂದ್ ಪ್ರೀತಿ ವಿಶ್ವಾಸ ಇಟ್ಕೊಂಡು ನನ್ನ ಫ್ರೆಂಡ್ ಮನೆಗೆ ಬಂದೆ ನಾನು. ನನ್ ಮುಂದೆ ಚೆನ್ನಾಗಿ ಮುತ್ತನಾಗ್ ಮಾತಾಡಿ ಹಿಂದೆಗಡೆ ಫೋನ್ ಮಾಡಿ ಹೇಳ್ತಿದ್ದಾಳೆ, ಆ ಇವಳು ದುಡ್ಡೆಲ್ಲಿಂದ ಬಂತು, ಅಷ್ಟು ಒಳ್ಳೆ ಸೀರೆ ಉಟ್ಕೊಂಬಂದಿದ್ದಾಳೆ ಅಂತ. ನಮ್ ಕಷ್ಟ ನಮಗ್ ಗೊತ್ತಿರುತ್ತೆ, ಯಾವತ್ತು ಯಾರ ಹತ್ರನೂ ಕೈ ಚಾಚಬಾರ್ದು, ನಮ್ ಕಷ್ಟ ಸುಖನೂ ಯಾರ ಹತ್ರನೂ ಹೇಳ್ಕೋಬಾರ್ದು. ಇರೋದ್ರಲ್ಲಿ ಜೀವನ ಮಾಡ್ಕೊ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು, ಇರೋದ್ರಲ್ಲಿ ಜೀವನ ಮಾಡ್ಕೊಂಡು ಹೋಗ್ಬೇಕು. ಬೇರೆಯವ್ರ ಹತ್ರ ಕೇಳಿ ಶೋಕಿ ಮಾಡಬಾರ್ದು ಅನ್ನೋದು ನನ್ಗೆ ಇವತ್ತು ಗೊತ್ತಾಯ್ತು. ಎಂದಾ ಕಾಲದಲ್ಲಿ ಯಾವತ್ತೋ ಈಸ್ಕೊಂಡಿದ್ ಒಂದ್ ಸೀರೆಗೆ ಇವತ್ತು ಯಾರ ಹತ್ರ ಈಸ್ಕೊಂಬಂದು ಉಟ್ಕೊಂಡಿದೀಯ ಅಂತಿದ್ದಾಳೆ. ದೇವ್ರು ಯಾವಾಗ್ಲೂ ಹಂಗೆ ಇಡ್ಬೇಕಾ? ಏನ್ ಜನ ಅಪ್ಪ, ಬೇಡಪ್ಪ, ನನಗೆ ಯಾರು ಬೇಡ, ನಾನು ಒಂಟಿಯಾಗಿದ್ರೂ ಪರವಾಗಿಲ್ಲ, ನನಗೆ ಯಾರ ಸವಾಸನೂ ಬೇಡಪ್ಪ ರಾಯ್ರೆ. ನನಗೆ ಎಲ್ರನ್ನೂ ಬಿಟ್ಟು ಬದುಕೋ ಶಕ್ತಿ ಕೊಡಿ ರಾಯ್ರೆ, ಕಾಪಾಡಿ ರಾಯ್ರೆ. ನನಗೆ ಕೆಟ್ಟದ್ ಬಯಸೋರು ಒಳ್ಳೇದ್ ಬಯಸೋರು ಎಲ್ರೂ ಚೆನ್ನಾಗಿರ್ಲಿ ತಂದೆ, ಅಷ್ಟೇ ಭಗವಂತ ನಿನ್ನ ಹತ್ರ ಅದೊಂದೇ ತಂದೆ ಕೇಳ್ಕೊಳ್ಳೋದು.